ಒಂದು ಎಲೆ ಯಾರಾದರೂ ಬದುಕಬೇಕೇ ಸಾಯಬೇಕೇ ಎಂಬುದನ್ನು ನಿರ್ಧರಿಸಬಹುದೇ? ಅದೇ ಓ ಹೆನ್ರಿಯವರ ಮರೆಯಲಾಗದ ಕೃತಿ The Last Leaf. ನಂಬಿಕೆಯ, ಸ್ನೇಹದ ಮತ್ತು ಕಲಾವಿದನ ಅಂತಿಮ ತ್ಯಾಗದ ತ್ಯಾಗವನ್ನು ನಿರೂಪಿಸುವ ಕತೆ. ಈ ಶಾಶ್ವತ ಕತೆ ಮೊದಲು 1917ರ ಮೌನ ಚಿತ್ರದಲ್ಲಿ ಹೃದಯಗಳನ್ನು ತಟ್ಟಿತು. ನಂತರ ಬಾಲಿವುಡ್ ಕ್ಲಾಸಿಕ್ ಲೂಟೇರಾ 2013ಕ್ಕೆ ಪ್ರೇರಣೆಯಾಯಿತು. ಇದರ ಸಂದೇಶ ಯಾವತ್ತೂ ಹಸಿರಾಗಿಯೇ ಉಳಿದಿದೆ. ಕೊನೆವರೆಗೂ ನೋಡಿ, ಏಕೆಂದರೆ ಆ ಕೊನೆಯ ಎಲೆ ನಿಮ್ಮ ಜೀವನದ ನೋಟವನ್ನೇ ಬದಲಾಯಿಸಬಹುದು. ಬಹಳ ವರ್ಷಗಳ ಹಿಂದೆ ನ್ಯೂಯಾರ್ಕ್ ನಗರದಲ್ಲಿ ಸೂ ಮತ್ತು ಜಾನ್ಸಿ ಎಂಬ ಇಬ್ಬರು ಆಪ್ತ ಸ್ನೇಹಿತೆಯರು ವಾಸಿಸುತ್ತಿದ್ದರು. ಅವರು ಇಬ್ಬರು ಯುವ ಕಲಾವಿದರು. ಒಂದು ಸಣ್ಣ ಅಪಾರ್ಟ್ಮೆಂಟ್ನಲ್ಲಿ ಜೊತೆಗೆ ಸೇರಿ ವಾಸಿಸುತ್ತಿದ್ದರು. ಒಂದು ಚಳಿಗಾಲದಲ್ಲಿ ಜಾನ್ಸಿಗೆ ನ್ಯುಮೋನಿಯಾ ಎಂಬ ಭಾರೀ ಕಾಯಿಲೆ ಬಂತು. ವೈದ್ಯರು ಹೇಳಿದರು, ಅವಳು ಬದುಕಬೇಕೆಂಬ ಇಚ್ಛಾಶಕ್ತಿ ಇದ್ದರೆ ಮಾತ್ರ ಗುಣವಾಗುತ್ತಾಳೆ. ಆದರೆ ಜಾನ್ಸಿ ತನ್ನ ಜೀವನದ ಉಲ್ಲಾಸವನ್ನು ಸಂಪೂರ್ಣವಾಗಿ ಕಳೆದುಕೊಂಡಳು. ಅವಳು ದಿನವಿಡೀ ಮಲಗಿರುತ್ತಿದ್ದಳು. ಮಲಗಿಕೊಂಡಾಗ ತನ್ನ ಹಾಸಿಗೆಯಿಂದಲೇ ಕಿಟಕಿಯ ಹೊರಗೆ ಒಂದು ಗೋಡೆಯನ್ನಷ್ಟೇ ನೋಡಬಹುದಿತ್ತು. ಅದರಲ್ಲಿ ಒಂದು ಐವಿ ಬಳ್ಳಿ ಹತ್ತಿಕೊಂಡಿತ್ತು. ಚಳಿಯಿಂದ ಪ್ರತಿದಿನ ಅದರ ಎಲೆಗಳು ಒಂದರ ಹಿಂದೆ ಒಂದಾಗಿ ಬೀಳುತ್ತಿದ್ದವು. ಜಾನ್ಸಿ ಒಂದು ವಿಚಿತ್ರವಾದ ವಿಚಾರವನ್ನು ಯೋಚಿಸಲು ಆರಂಭಿಸಿದಳು. ಅವಳು ಸೂಗೆ ಹೇಳಿದಳು, ಕೊನೆಯ ಎಲೆ ಬಿದ್ದರೆ ನಾನು ಸಾಯುತ್ತೇನೆ. ಸೂ ಆಕೆಯನ್ನು ಸಮಾಧಾನಪಡಿಸಲು ಸಾಕಷ್ಟು ಪ್ರಯತ್ನಿಸಿದಳು. ಹೀಗೆ ಯೋಚಿಸಬೇಡ ಬೇಡ ಜಾನ್ಸಿ, ನೀನು ಗುಣಮುಖವಾಗುತ್ತೀಯಾ ಎಂದಳು. ಆದರೆ ಜಾನ್ಸಿ ಕೇಳದೆ ಎಲೆಗಳತ್ತ ಮಾತ್ರ ಕಣ್ಣು ಹಾಯಿಸುತ್ತಿದ್ದಳು. ಅದೇ ಕಟ್ಟಡದಲ್ಲಿ ಬೀರ್ಮನ್ ಎಂಬ 60 ವರ್ಷದ ವೃದ್ಧ ಚಿತ್ರಕಾರನು ವಾಸಿಸುತ್ತಿದ್ದನು. ಅವನು ಸದಾ ಒಂದು ಮಹತ್ವದ ಚಿತ್ರವನ್ನು ಬಿಡಿಸಲು ಬಯಸುತ್ತಿದ್ದನು. ಆದರೆ ಅದನ್ನು ಎಂದಿಗೂ ಸಾಧಿಸಿರಲಿಲ್ಲ. ಸೂ ಜಾನ್ಸಿಯ ನಂಬಿಕೆಯನ್ನು ಅವನಿಗೆ ಹೇಳಿದಾಗ ಬೀರ್ಮನ್ ಬೆಚ್ಚಿಬಿದ್ದನು. ಅವನು ಹೇಳಿದನು, ಎಷ್ಟು ಮೂರ್ಖತನ! ಒಂದು ಎಲೆಯು ಒಬ್ಬರ ಜೀವನವನ್ನು ನಿರ್ಧರಿಸಬಲ್ಲದೇ? ಆದರೆ ಅವನ ಹೃದಯದಲ್ಲಿ ಜಾನ್ಸಿಗಾಗಿ ದಯೆಯೇ ತುಂಬಿತ್ತು. ಆ ರಾತ್ರಿ ಭೀಕರವಾದ ಬಿರುಗಾಳಿ ಮತ್ತು ಮಳೆ ಬಂದವು. ಸೂ ಚಿಂತಿಸಿದಳು, ಇನ್ನೇನು ಬೆಳಗ್ಗೆ ಕೊನೆಯ ಎಲೆ ಬಿದ್ದೇ ಬಿಡುತ್ತದೆ. ಆದರೆ ಬೆಳಗ್ಗೆ ಜಾನ್ಸಿ ಎದ್ದು ನೋಡಿದಾಗ ಅವಳಿಗೆ ಆಶ್ಚರ್ಯವಾಯಿತು. ಎಲೆ ಇನ್ನೂ ಇದೆ. ಪ್ರತಿದಿನ ಆ ಒಂದು ಹಸಿರು ಎಲೆ ಅಚಲವಾಗಿ ಬಳ್ಳಿಯಲ್ಲೇ ಉಳಿಯುತ್ತಿತ್ತು. ಜಾನ್ಸಿ ಯೋಚಿಸಿದಳು, ಆ ಎಲೆ ಇಷ್ಟೊಂದು ಬಲವಾಗಿ ನಿಂತಿದೆ, ಅಂದರೆ ನಾನೂ ಬದುಕಬಹುದು. ಹೀಗೆಯೇ ನಿಧಾನವಾಗಿ ಅವಳು ಗುಣಮುಖವಾಗತೊಡಗಿದಳು. ಅವಳಿಗೆ ಮತ್ತೆ ಬದುಕುವ ಉಲ್ಲಾಸ ಬಂದಿತು. ಅಂತಿಮವಾಗಿ ಸೂ ಆಕೆಗೆ ದುಃಖಕರ ಸತ್ಯವನ್ನು ತಿಳಿಸಿದಳು. ಆ ಕೊನೆಯ ಎಲೆ ನಿಜವಾದದ್ದೇ ಅಲ್ಲ.
ಆ ಬಿರುಗಾಳಿ ಬಂದ ರಾತ್ರಿ ವೃದ್ಧ ಬೀರ್ಮನ್ ಮಳೆಯಲ್ಲಿ ಹೊರಗೆ ಹೋಗಿ ಗೋಡೆಯ ಮೇಲೆ ಒಂದು ಎಲೆ ಚಿತ್ರಿಸಿದ್ದನು. ಅದು ಅಷ್ಟು ನಿಜವಾಗಿ ಕಂಡಿತ್ತೆಂದರೆ ಜಾನ್ಸಿ ಅದು ನಿಜವೆಂದು ನಂಬಿದಳು. ಆದರೆ ಬೀರ್ಮನ್ಗೆ ಮಳೆಯಲ್ಲಿ ನೆಂದು ನ್ಯುಮೋನಿಯಾ ಬಂತು. ಕೆಲವು ದಿನಗಳಲ್ಲಿ ಅವನು ಮೃತಪಟ್ಟನು. ತನ್ನ ಜೀವವನ್ನೇ ತ್ಯಾಗ ಮಾಡಿ ಅವನು ಜಾನ್ಸಿಗೆ ಬದುಕುವ ಆಸೆ ನೀಡಿದನು. ಕಥೆಯ ಪಾಠ: ಬೀರ್ಮನ್ನ ನಿಜವಾದ ಮಾಸ್ಟರ್ಪೀಸ್ ಅದು ಖ್ಯಾತಿಗಾಗಿಯಲ್ಲ, ಆದರೆ ಯಾರಿಗಾದರೂ ಬದುಕುವ ಧೈರ್ಯ ನೀಡಿದ ಕಲೆ ಅದು. ಈ ಕಥೆ ನಮಗೆ ಕಲಿಸುವುದೇನೆಂದರೆ, ಯಾವತ್ತೂ ಆಸೆಯನ್ನು ಕಳೆದುಕೊಳ್ಳಬಾರದು. ಸಣ್ಣ ಸಹಾಯವು ಜೀವಗಳನ್ನು ಉಳಿಸಬಹುದು. ನಿಜವಾದ ಕಲೆ ಮನುಷ್ಯರನ್ನು ಪ್ರೇರೇಪಿಸುತ್ತದೆ. ಹಾಗಾಗಿ ಮಕ್ಕಳೇ, ಕೆಲವೊಮ್ಮೆ ಒಂದು ಸಣ್ಣ ಎಲೆ, ಒಂದು ಸಣ್ಣ ಕಾರ್ಯ ಅಥವಾ ಒಂದು ಮಧುರ ಮಾತು ಕೂಡ ಯಾರಾದರೊಬ್ಬರ ಜೀವನವನ್ನೇ ಬದಲಾಯಿಸಬಹುದು. ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.